Muniratna ಅವರ ವಿಚಾರನ ಹೌಸಲ್ಲಿ ಕೂಡ ಪ್ರಸ್ತಾಪ ಆಯಿತು, ಅದಾದ್ಮೇಲೆ ಕೂಡ ಮಾತನಾಡಿದ್ದಾರೆ. ಪ್ರಮುಖವಾಗಿ ಅವ್ರಿಗೇನಾದ್ರು ಮರ್ಡರ್ ಆದರೆ DKShivakumar ಅವರೇ ಕಾರಣ ಅಂತ ಹೇಳಿದ್ದಾರೆ. ಇದಕ್ಕೆ ಏನು ಹೇಳ್ತೀರಿ ಸರ್? ನಿನ್ನೆ ಹೌಸಲ್ಲಿ
ಈಗ ನಾನು ಭಾಳಷ್ಟು ಎಲ್ಲ ಶಾಸಕರು ಗೌರವ ಕೊಡೋಂಥ ಒಂದು ಸಂಪ್ರದಾಯದ ಬಂದಿದ್ದೇವೆ. ಇವತ್ತು Muniratna ಅವರ ಬಗ್ಗೆ, ಹಿನ್ನೆಲೆ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಯಾವ ರೀತಿ ಅವರ ಕ್ಷೇತ್ರದಲ್ಲಿ ಅವರ ನಡವಳಿಕೆಗಳೆಲ್ಲನೂ ನೋಡಿದ್ದೀರಿ. ಮೊದಲನೇದಾಗಿ ನಾನೊಬ್ಬ ಡಾಕ್ಟ್ರಾಗಿದ್ಕೊಂಡು ನನಗೆ ಭಾಳಷ್ಟು ಆಶ್ಚರ್ಯಚಕಿತವಾದಂಥದ್ದು HIV injection ಕೊಡೋಂಥ ಪ್ರಯತ್ನನ ಇವತ್ತು ನಮ್ಮ ನಾಯಕರಾದಂಥ DKSuresh ಅವರಿಗೆ, ನಮ್ಮ ಅಭ್ಯರ್ಥಿಯಾದಂಥ ಕುಸ್ಮಾರ್ ಅವರಿಗೆ ಮತ್ತು ಅವರ ಪಾರ್ಟಿಯ ಅಧ್ಯಕ್ಷರು ಮತ್ತು ಅಪೋಸಿಷನ್ ಲೀಡರ್ ಆದಂಥ ನಮ್ಮ ಅಶೋಕಣ್ಣನವ್ರಿಗೆ ಈ ಪ್ರಯತ್ನ ನಾನು ಭಾಳ ಸಲ ಕೇಳಿದ್ದೀನಿ, ಏನು ಈ ಥರ ಎಲ್ಲ ನಡೆದಿರೋಂಥದ್ದು ಅಂತ ವಿಚಾರ. ಇವತ್ತು ಪೊಲೀಸರು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. FSL positive ಆಗಿ ಬಂದಿದೆ. ಯಾವ ರೀತಿ ನಡೆದಿರೋಂಥ ವಿಚಾರಗಳೆಲ್ಲನೂ ನಿಮಗೆ ಬಿಡಿಸಿ ಬಿಡಿಸಿ ಎಳೆಯಾಗಿ ಕಾಣಿಸ್ತಾ ಇರೋಂಥದ್ದು.